ಇವಾಗಿನ ಸಿಚುವೇಶನ್ ಬೇರೆ ಇವಾಗಿನ ಸಿಚುವೇಶನ್ ಬೇರೆ ಎಷ್ಟೋ ಇಂಡಸ್ಟ್ರಿಯಲ್ಲಿ ನೋಡಿದೀವಿ ಅಂದ್ರೆ ಡಿವೋರ್ಸ್ಡ್ ಆಗಿರುವಂತಹ ಮತ್ತೆ ಒಂದಾಗಿದ್ದಾರೆ ಸೊ ನಿಮಗೆ ಇವಾಗ ನೋಡೋವಾಗ ನೀವು ಎಮೋಷನ್ಲಿ ಎಮೋಷನ್ ಎಮೋಷನ್ ಆ್ಯಂಡ್ ನೀವು ಈ ಥರ ಕ್ವೆಶನ್ ಕೇಳಿ ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ ಯಾಕಂದ್ರೆ ಥರ ಇರೋಲ್ಲ ಆಬ್ವಿಯಸ್ಲಿ ಅಷ್ಟು ಇಯರ್ಸ್ ಲೈಫ್ ಫೀಲಿಂಗ್ಸ್ ಅನ್ನೋದಂತೂ ಇದ್ದೇ ಇರತ್ತೆ ಬಟ್ ಐಂಕ್ ಅದು ಬೇರೆ ಕಪಲ್ಸ್ ಬಗ್ಗೆ ಅದು ನನಗೆ ಗೊತ್ತಿಲ್ಲ ಮೇ ಬಿ ಅವರು ಅವರಲ್ಲಿ ಇನ್ನೂ ಒಂದು ಒಬ್ರಿಗೊಬ್ಬರಿಗೆ ಪ್ರೀತಿ ಇದೆಯಲ್ಲ ಜಾಸ್ತಿ ಇದ್ದೇನೋ ಅದಕ್ಕೆ ಒಂದಾಗಿರ್ಬೋದು ಬಟ್ ನಮ್ಮಲ್ಲಿ ಅಷ್ಟು ಕಂಪ್ಯಾಟಬಿಲಿಟಿ ಇರಲಿಲ್ಲ ਹੈ ਲੱਗਦਾ ਓਕੇ ਅੰਦਰ ਨੈਕਸਟ ਸ਼ੂਟ ਹੈ ਡਿਸਟਰਬ ਹੋ ਗਏ ਨੰਗੇ ਸੀਨ ਓ ਸੋ ਨਿਵੇਦਕਾ ਇਹ ਫਾਈਨਲ ਕੋਟ ਹੈ ਈਗਾ ਯਾਰੋ